ಅಂದದ ತ್ವಚೆಯನ್ನ ಸಾಮಾನ್ಯವಾಗಿ ಎಲ್ಲ ಮಹಿಳೆಯರು ಇಷ್ಟಪಡ್ತಾರೆ. ತ್ವಚೆಯ ಆರೋಗ್ಯವನ್ನ ಕಾಪಾಡೋಕೆ ತುಂಬಾನೇ ಸಹಕಾರಿ ಈ ಟಿಪ್ಸ್. ಬನ್ನಿ ಹಾಗಾದ್ರೆ ಆ ಟಿಪ್ಸ್ ಯಾವುದು ನೋಡ್ಕೊಂಬರೋಣ.
ತ್ವಚೆಯ ಕಾಂತಿಗೆ beauty drinks ಬೇಕಾಗುವ ಸಾಮಗ್ರಿಗಳು: ಹಾಲು 1 ಲೋಟ, ಮೊಸರು 7ರಿಂದ 8 ಸ್ಪೂನ್, ಅರಿಶಿಣದ ಬೇರು 1, ಕೇಸರಿ ದಳ ಸ್ವಲ್ಪ, ಕ್ಯಾರೆಟ್ 1, ಪಪಾಯ ಹಣ್ಣು ಸ್ವಲ್ಪ. ಮಾಡುವ ವಿಧಾನ: ತ್ವಚೆಯ ಕಾಂತಿ ಹೆಚ್ಚಿಸೋಕೆ, ಚರ್ಮದ ಆರೋಗ್ಯ ಕಾಪಾಡಿಕೊಳ್ಳೋಕೆ ಕೇವಲ ನೈಸರ್ಗಿಕ ಮಾಸ್ಕ್ ಮತ್ತು ಪ್ಯಾಕ್ ಹಾಕೊಂಡ್ರೆ ಸಾಕಾಗೋದಿಲ್ಲ, ದೇಹದ ಒಳಗೂ ಕೂಡ ಪೋಷಣೆ ಮಾಡಬೇಕು. ಇದಕ್ಕೆ ಮೊದಲಿಗೆ ಒಂದು ಲೋಟ ಹಾಲನ್ನ ತೆಗೆದುಕೊಳ್ಳಿ. ಬಳಿಕ 7 ಚಮಚ ಮೊಸರು ಮತ್ತು ಕಟ್ ಮಾಡಿಕೊಂಡ ಅರಿಶಿಣದ ಬೇರು ಸಿಗದೇ ಇದ್ರೆ ಅರಿಶಿಣ ಪುಡಿಯನ್ನ ಬಳಸ್ಕೊಳ್ಬಹುದು. ಇವೆಲ್ಲವನ್ನ ಮಿಕ್ಸಿಯಲ್ಲಿ ಹಾಕಿ ರುಬ್ಬಿಕೊಳ್ಳಿ. ಇದನ್ನ ಒಂದು ಗ್ಲಾಸ್ಗೆ ಹಾಕಿ. ಕೇಸರಿ ದಳಗಳನ್ನ ಈ ಮಿಶ್ರಣಕ್ಕೆ ಸೇರಿಸಿ. ಹಾಲಿನಲ್ಲಿರುವ ಲ್ಯಾಕ್ಟಿಕ್ ಆಸಿಡ್ ಚರ್ಮದ ಕಾಂತಿಯನ್ನ ಹೆಚ್ಚಿಸುವಲ್ಲಿ ಸಹಕಾರಿ. ಹಾಲಿನಲ್ಲಿರೋ ಪ್ರೋಟೀನ್ ತತ್ವ ತ್ವಚೆಯ ಆರೈಕೆಗೆ ಒಳ್ಳೆಯದು. ಇನ್ನು ಮೊಸರಿನಲ್ಲಿರುವ ಜಿಂಕ್ ಅಂಶ ಚರ್ಮದ ಮೇಲಿರೋ ರ್ಯಾಷಸ್ ಮತ್ತು ಚರ್ಮದ ಊತಕ್ಕೆ ಉತ್ತಮ ಮದ್ದು. ಇನ್ನು ಕೇಸರಿ ದಳಗಳು ಕೂಡ ತ್ವಚೆಯ ಬಣ್ಣ ಮತ್ತು ಅಂದವನ್ನ ಹೆಚ್ಚಿಸುವಲ್ಲಿ ಸಹಕಾರಿ. ಈಗ ಮತ್ತೊಂದು ಹೆಲ್ದಿ ಡ್ರಿಂಕ್ಸ್ ತಯಾರಿಸುವುದನ್ನ ತೋರಿಸ್ತೀವಿ ನೋಡಿ. ಒಂದು ಲೋಟ ಹಾಲು ತೆಗೆದುಕೊಳ್ಳಿ. ಮತ್ತೊಂದು ಗ್ಲಾಸ್ನಲ್ಲಿ 7 ಚಮಚ ಮೊಸರನ್ನ ಹಾಕಿಡಿ. ಈಗ ಪಪ್ಪಾಯ ಹಣ್ಣನ್ನ ತೆಗೆದುಕೊಳ್ಳಿ. ಹಾಗೇನೆ ಕ್ಯಾರೆಟ್ ತೆಗೆದುಕೊಂಡು ಅದರ ಸಿಪ್ಪೆ ತೆಗೆಯಿರಿ. ಎರಡನ್ನೂ ಕೂಡ ಚಿಕ್ಕ ಪೀಸ್ಗಳಾಗಿ ಮಾಡಿಕೊಳ್ಳಿ. ಕ್ಯಾರೆಟ್ ಪೀಸ್ಗಳನ್ನ ಸಪರೇಟ್ ಆಗಿ ಮಿಕ್ಸಿಯಲ್ಲಿ ಹಾಕಿ ರುಬ್ಬಿಕೊಳ್ಳಿ. ಬಳಿಕ ಹಾಲು, ಮೊಸರು, ರುಬ್ಬಿದ ಕ್ಯಾರೆಟ್ ಮತ್ತು ಪರಂಗಿ ಹಣ್ಣಿನ ತುಂಡುಗಳನ್ನ ಮಿಕ್ಸಿಯಲ್ಲಿ ರುಬ್ಬಿ. ಇದನ್ನ ಒಂದು ಗ್ಲಾಸ್ಗೆ ಹಾಕಿ. ಕೇಸರಿ ದಳಗಳನ್ನ ಹಾಕಿ ಮಿಕ್ಸ್ ಮಾಡಿ ಸೇವಿಸಿ. ತ್ವಚೆಯ ಆರೋಗ್ಯಕ್ಕೆ ಇದೊಂದು ಅದ್ಭುತ ಹೆಲ್ದಿ ಡ್ರಿಂಕ್.
ನೋಡಿದ್ರಲ್ವಾ ತ್ವಚೆಯ ಆರೋಗ್ಯವನ್ನ ಕಾಪಾಡಿಕೊಳ್ಳೋಕೆ ಏನ್ ಮಾಡ್ಬೇಕು ಅಂತ. ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಗಿದೆ ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ sarala jeevan, ಇದು ಮನುಕುಲದ ಒಳಿತಿಗಾಗಿ.